ಇದು ಕಣ್ಣೀರಿನ ವಿದಾಯ. ಇದು ದೇಶಕ್ಕಾಗಿ ಸೇವೆಗೈದ ವೀರ ಯೋಧನ ವಿದಾಯ. ಇದು ಸರ್ವತ್ಯಾಗಿಯಾಗಿದ್ದ ಭಾರತಾಂಬೆಯ ಪುತ್ರನ ವಿದಾಯ. ಹೀಗೆ ಪ್ರತಿಯೊಬ್ಬರೂ ಕಣ್ಣೀರಿಟ್ಟು ತಮ್ಮ ಮನೆಯ ಹುಡುಗನನ್ನೇ ಕಳೆದುಕೊಂಡವರಂತೆ ಜನರು ಅಳ್ತಿದ್ರು. ಭಾವನಾತ್ಮಕ ವಿದಾಯ ಹೇಳ್ತಿದ್ರು. ನಮ್ಮ ಊರಿನ ಹೆಮ್ಮೆ ಇನ್ನಿಲ್ಲ ಅಂತ ಸಂಕಟ ಪಡ್ತಿದ್ರು. ಊರಿಗೆ ಊರೇ ಸೇರಿ ಸಲಾಂ ಯೋಧ ಅಂತ ಸೆಲ್ಯೂಟ್ ಕೊಡ್ತಿತ್ತು. ಅಂದಹಾಗೆ ಈ ರೀತಿಯ ದೃಶ್ಯಗಳು ಕಂಡುಬಂದಿದ್ದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಚಿಮ್ಮಡ ಗ್ರಾಮದಲ್ಲಿ. ಇಲ್ಲಿನ ಮೂವತ್ತು ವರ್ಷದ ಬಸವರಾಜ ನಾವಿಯರನ್ನ ಈ ದೇಶ ಕಳೆದುಕೊಂಡಿದೆ. ಅತಿ ಚಿಕ್ಕ ವಯಸ್ಸಿನಲ್ಲಿ ಅನಾರೋಗ್ಯದಿಂದ ಬಿಎಸ್ಎಫ್ ಯೋಧ ಮೃತಪಟ್ಟಿದ್ದಾರೆ. ಸೈನಿಕನ ಸಾವಿಗೆ ಇಡೀ ಚಿಮ್ಮಡ ಗ್ರಾಮ ಸೇರಿದಂತೆ ಬಾಗಲಕೋಟೆ ಜಿಲ್ಲೆಯೇ ಕಣ್ಣೀರಿಟ್ಟಿದೆ. ವೀರ ಯೋಧನಿಗೆ ಸಕಲ ಸರ್ಕಾರಿ ಗೌರವದೊಂದಿಗೆ ಚಿಮ್ಮಡ ಗ್ರಾಮದಲ್ಲಿ ಅಂತ್ಯಕ್ರಿಯೆ ನಡೆಸಲಾಯಿತು. ಬಸವರಾಜ ಅವರು ಎರಡು ತಿಂಗಳಿಂದ ಬ್ಲಡ್ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. ಮೃತ ಯೋಧನಿಗೆ ಪತ್ನಿ, ಮಗಳು ಹೊಂದಿದ್ರು. ಈ ವೇಳೆ ಶಾಸಕ ಸಿದ್ದು ಸವದಿ ಹಾಗೂ ಮಠಾಧೀಶರು ಜನರನ್ನ ಉದ್ದೇಶಿಸಿ ಮಾತನಾಡಿದ್ರು.
ಈ ದೇಶಕ್ಕಾಗಿ ಪ್ರಾಣ ಕೊಟ್ಟಿದ್ದು ಗ್ರಾಮಕ್ಕೆ ಹೆಮ್ಮೆ ತರುವಂತ ಸಂಗತಿ ಇದು ಇರಬಹುದು. ಅವರು ಅನೇಕ ನಾವು ಸ್ವತಂತ್ರ ಹೋರಾಟಗಾರ ನೋಡಬಹುದು. ನಗನಗ್ತಾ ತಮ್ಮ ತಾಯಂದಿರು ತಂದೆಗಳು ತಮ್ಮ ಮಕ್ಕಳನ್ನ ದೇಶಕ್ಕಾಗಿ ಬಲಿ ಕೊಟ್ಟಿರ್ತಕ್ಕಂಥದ್ದನ್ನ ಇತಿಹಾಸದಾಗ ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ಬಸವರಾಜ್ ನಾವೀನು ಒಬ್ರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ಬೇಕು.
ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಬಾಗಲಕೋಟೆ ಹಾಗೂ ಮುಧೋಳದ ಮಿಸ್ಕಿನ್ ಲ್ಯಾಬ್ ವಿವಿಧ ಕಾಯಿಲೆಗಳಿಗೆ ಮತ್ತು ಅನೇಕ ರೀತಿಯ ರಕ್ತ ಪರೀಕ್ಷೆ ಮಾಡ್ತಾ ಬರ್ತಾ ಇದೆ. ಅತ್ಯಾಧುನಿಕ ಉಪಕರಣಗಳು, ನುರಿತ ತಂತ್ರಜ್ಞರು ಹಾಗೂ ವೈದ್ಯರ ಸೌಲಭ್ಯದೊಂದಿಗೆ ಕ್ಯಾನ್ಸರ್, ಥೈರಾಯ್ಡ್, ಹಾರ್ಮೋನ್ಸ್ ಪರೀಕ್ಷೆಗಳು, ಎಚ್ಐವಿ, ಮಧುಮೇಹ, ಜಾಂಡಿಸ್ ಹಾಗೂ ಇನ್ನಿತರ ಕಾಯಿಲೆಗಳಿಗೆ ಹಲವು ರಕ್ತ ಪರೀಕ್ಷೆಗಳನ್ನು ಮಾಡಲಾಗುವುದು. ಪ್ರತಿ ತಿಂಗಳ ಒಂದನೇ ತಾರೀಕಿನಂದು ಬಿಪಿಎಲ್ ಕಾರ್ಡ್ ಹೊಂದಿರುವ ಹಿರಿಯ ನಾಗರಿಕರಿಗೆ ಉಚಿತ ಪರೀಕ್ಷೆ ಮಾಡಲಾಗುವುದು. ನಮ್ಮ ವಿಳಾಸ: ಮಿಸ್ಕಿನ್ ಲ್ಯಾಬ್ ರನ್ನ ಸರ್ಕಲ್ ಹತ್ತಿರ, ದೇಶಪಾಂಡೆ ಪೆಟ್ರೋಲ್ ಬಂಕ್ ಎದುರುಗಡೆ, ಔರಾದಿ ಬಿಲ್ಡಿಂಗ್, ಮುಧೋಳ. ಮಿಸ್ಕಿನ್ ಲ್ಯಾಬ್, ಎನ್ಕೆಸಿ ಪ್ಲಾಜಾ, ಮಹಾವೀರ ರಸ್ತೆ, ಬಾಗಲಕೋಟೆ ಹಾಗೂ ಮಿಸ್ಕಿನ್ ಲ್ಯಾಬ್ ಜಿಲ್ಲಾ ಆಸ್ಪತ್ರೆ ಹತ್ತಿರ, ಸೆಕ್ಟರ್ ನಂಬರ್ ಐದು, ವಿದ್ಯಾಗಿರಿ ರೋಡ್, ನವನಗರ. ನಮ್ಮ ಮಿಸ್ಕಿನ್ lab twenty four into seven ಸೇವೆಯಲ್ಲಿ ಲಭ್ಯವಿದೆ. ಮುಧೋಳ ಲ್ಯಾಬ್ಗಾಗಿ ಒಂಬತ್ತು ಎಂಟು ಎಂಟು ಆರು ಒಂದು ಐದು ಎರಡು ಎಂಟು ಐದು ಐದು ಸಂಪರ್ಕಿಸಿ. ಅದೇ ರೀತಿ ಬಾಗಲಕೋಟೆ ಲ್ಯಾಬ್ಗಾಗಿ ಒಂಬತ್ತು ಎಂಟು ನಾಲ್ಕು ಐದು ಒಂದು ಐದು ಎರಡು ಎಂಟು ಐದು ಐದು ನಂಬರ್ಗೆ ಸಂಪರ್ಕಿಸಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.